ಎನಗೆ ನಾನೇ ಹಗೆ ನೋಡಯ್ಯ, ಎನಗೆ ನಾನೇ ಕೆಳೆ ನೋಡಯ್ಯ, ನಿಮ್ಮ ಸದ್ಭಕ್ತರೊಡನೆ ವಿರೋಧವು ಮಾಡಿದಡೆ ಎನ್ನ ಕೊಲುವುದಾಗಿಯೂ, ನಿಮ್ಮ ಶರಣರಿಗೆ ಅಂಜಿ ಬೆಸಗೊಂಡಡೆ ಎನ್ನ ಕಾಯುವುದಾಗಿಯೂ, ಅನ್ಯ ಹಗೆ ಇಲ್ಲ, ಅನ್ಯ ಕೆಳೆ ಇಲ್ಲ, ಸದಾ ಬಾಗಿದ ತಲೆ ಮುಗಿದ ಕೈಯಾಗಿ ಇರಿಸು ಕೂಡಲ ಸಂಗಮದೇವ. ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಇಬ್ಬರು ಪರಮ ಪೂಜ್ಯರಿಗೆ, ಈ ವೇದಿಕೆಯಲ್ಲಿ ಭಾಗವಹಿಸಿ ಎಂತೊಲಿವನೋ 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 ಅನ್ನುವಂಥ ವಿಷಯವನ್ನು ಕುರಿತು ತಮ್ಮೆಲ್ಲರೊಂದಿಗೆ ಶಾಸ್ತ್ರಪರವಾದ ಮಾತುಗಳನ್ನು ಹೇಳಿರುವಂಥ ಎಲ್ಲ ಶರಣರಿಗೆ, ಜೊತೆಗೆ ಸಿದ್ಧಾರೂಢರ ಚರಿತ್ರೆಯನ್ನು ಮುಖತಃ ಆ ಗೋವಿಂದ ಸ್ವಾಮಿಗಳವರ ಮೊಮ್ಮಗಳು ಸಿದ್ಧಕುಮಾರಿ ತಾಯಿಯವರು ಮಾತಾಡಿದ್ರಲ್ಲ, ಅವರಿಗೆ ಶಿವಸ್ವರೂಪಿಗಳೇ ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು. ನಾವೀಗ ಆಶೀರ್ವಚನ ಮಾಡಬೇಕು, ಮಾತಾಡಬೇಕು ಅಂತ ಬಂದವರಲ್ಲ. ಸುಮ್ಮನೆ ನೀವೆಲ್ಲ ಎಷ್ಟು ಚಂದ ಕೂತಾರೆ ಅಂತ ನೋಡಿ ಹೋಗ್ಬೇಕಂತ ಬಂದವ್ರ ಅಟ್ಟ. ಅಧಿಕರಣವಾದ ವಿಷಯವನ್ನು ಕುರಿತಾಗಿ ಎಲ್ಲ ಶರಣರು ಭಾಳ ಚಲೋ ಹೇಳ್ಯಾರ. ಹಳ್ಳಿ ಮಂದಿ ಭಾಳ ಚಲೋ ರೀ. ಕಾಯ ವಾಚ ಮನಸ ದೇವ್ರ ಸೇವೆ ಮಾಡಬೇಕು, ದೇವ್ರ ನೆನೆಸ್ಬೇಕು ಅಂತ ಹೇಳ್ತಿದ್ರು. ಅದನ್ನು ಒಂದಿಷ್ಟು ವಿಶೇಷವಾದ ಭಾಷೆಯಲ್ಲಿ ನಿಜಗುಣರು ಹೇಳ್ಯಾರ. ಕಾಯದೊಳಗ ದೋಷ ಇದ್ರ ಕಡಿಮೆ ಇಡ್ರಿ, ಕಾಯದೊಳಗ ಕಡಿಮೆ ಇಡ್ರಿ, ಕಾಯದೊಳಗ ದೋಷ ಇದ್ರ, ಮಾತಿನೊಳಗೆ ದೋಷ ಇದ್ರ, ಮನಸ್ಸಿನೊಳಗೆ ದೋಷ ಇದ್ರೆ ದೇವ್ರು ಹೆಂಗೆ ಒಲ್ಯಾಕ ಸಾಧ್ಯ ಐತಿ? ಎಲ್ಲರಿಗೂ ಅದು ಇದ್ದದ್ದನ. ಕಟ್ಟಿದ ಮನೆ ಒಂದು ವಾರ ಕಸ ಹೊಡಿಲಿಲ್ಲ ಅಂದ್ರೆ ಸಾಕು, ಎಷ್ಟು ಕಿಟಕಿಗಳದಾವ ಎಲ್ಲ ಕಿಟಕಿಗಳಿಂದನೂ ಕಸ ಬಂದು ಬಿದ್ದ ಬೀಳ್ತೈತಿ. ನಾವು ಬಹಳ ಭದ್ರವಾಗಿ ಕಿಟಕಿ ಹಾಕ್ತೇವೆ, ಬಾಗಿಲ ಹಾಕ್ತೇವೆ ಅಂದ್ರೂ ಅಜ್ಜಿ ಜಾಡ ಜೊಂಡಗ ಹಲ್ಲಿ ಎಲ್ಲಿಂದ ಬರ್ತಾವೋ ಗೊತ್ತಿಲ್ಲ, ಮನೆ ತುಂಬ ಗೂಡು ಕಟ್ಟಿ ಮನೆ ಎಲ್ಲ ಹೊಲಸಿಡಿಸ್ಬಿಡ್ತಾವ. ಒಂದು 15 ದಿವಸ ತಿಂಗಳ ತನ ಇದ್ದು ಹೊಳ್ಳಿ ಬಂದು ಬಾಗಿಲ ತೆಗೆದ್ರೆ ಮೊಟ್ಟ ಮೊದಲು ಕಸಬರಿಗೆ ಎಲ್ಲಿ ಐತಿ ಹುಡುಕಬೇಕು ಅನಿಸುವಂಗ ಮನೆ ಮಾಡ್ತಾವ.
ಇದು ಮನಿನ ಅಲ್ಲ. ಚಲೋ ಕಿಟಕಿಗಳನ್ನು ದೇವರು ಇದಕ್ಕಾಗಿ ಕೊಟ್ಟಿರುವಾಗ ಈ ಕಿಟಕಿಗಳು ಯಾವಾಗಲೂ ತೆರೆದಿರ್ತಾವ. ಅದರಾಗ ಈ ಕಿಟಕಿಗಳಿಗೆ ಚಲೋ ಜಾಳಿಗೆ ಸಹಿತ ಇಲ್ಲ. ಏನೇನು ಬೇಕಾದ ಹೊರಗಿಂದ ಬರ್ತೈತಿ ಎಲ್ಲವೂ ಒಳಗೆ ಬಿದ್ದೇ ಬಿದ್ದಿರ್ತೈತಿ, ಬಿದ್ದ ಬಿದ್ದಿರ್ತೈತಿ. ಬಿದ್ದತ್ತೋ ಇಲ್ಲೋ ಅಂತ ನೋಡಬೇಕು ಅಂತ ನಿಮಗೆ ಅನಿಸಿದ್ರೆ ಒಂದು ದಿವಸ ರಾತ್ರಿ ಮಲ್ಕೊಳ್ಳೋಕ್ಕಿಂತ ಮುಂಚೆ ಹಾಸಿಗೆ ಮೇಲೆ ಹೋಗಿ ಬೆನ್ನು ಮೂಳೆಯನ್ನು ನೆಟ್ಟಗೆ ಮಾಡಿ ಎರಡೂ ತೊಡೆ ಮೇಲೆ ಕೈ ಇಟ್ಟು ಕಣ್ಣು ಮುಚ್ಚಿ ಕೂತು ನೋಡ್ರಿ, ಏನೇನು ನಿಮ್ಮ ಕಣ್ಣಾಗ ಕಾಣ್ಸಾಕ್ ಚಾಲು ಆಕತಿ, ಏನೇನು ನಿಮ್ಮ ಕಿವಿ ಒಳಗೆ ಕೇಳ್ಸಾಕ್ ಚಾಲು ಆಕತಿ, ಅದೆಲ್ಲ ಹೊಲಸೆ. ಈ ಮೂರರಲ್ಲಿ ದೋಷ ಇದ್ರೆ ದೇವರು ಒಲಿಲಿಕ್ಕೆ ಸಾಧ್ಯವಿಲ್ಲ. ಈ ಮೂರರ ದೋಷವನ್ನ ಹೆಂಗೆ ಕಳ್ಕೋಬೇಕು ಅಂತನೂ ಒಬ್ರು ಶಾಸ್ತ್ರಿಗಳು ಮಾತಾಡ್ಯಾರ. ಶರೀರ ಅನ್ನೋದೊಂದು ಅಪರೂಪದ ಉಪಕರಣ, ದೇವರು ಕೊಟ್ಟಿರುವಂಥ ಸಾಧನ. ಈ ಶರೀರವನ್ನು ಕೊಡುವಾಗ ಎಷ್ಟು ಚಂದ ಕೊಟ್ಟಾನು ಅಂದ್ರ ಬಹಳ ಅದ್ಭುತವಾದ ಕರಣ ಅದು. ತನುವಿದನು ಉಳಿದು ಇಂದ್ರಜಾಲಮೊಂದುಂಟೆ ಅಂತ ನಿಜಗುಂಡ್ರು ಹೇಳ್ಯಾರ. ಬರೀ ತನುವನ್ನು ಉಳಿದ ಇಂದ್ರಜಾಲ ಇಲ್ಲ, ಜಗತ್ತನ್ನು ಉಳಿದ ಇಂದ್ರಜಾಲ ಇಲ್ಲ. ನಿಮ್ಗೆ ಗೊತ್ತಿರ್ಲಿ, ಮನುಷ್ಯಾಗ 5 ಇಂದ್ರಿಯಗಳದಾವ. ಒಂದು ನೋಡುವುದಕ್ಕಾಗಿ, ಒಂದು ಕೇಳುವುದಕ್ಕಾಗಿ, ಒಂದು ವಾಸಿಸುವುದಕ್ಕಾಗಿ, ಒಂದು ರುಚಿಸುವುದಕ್ಕಾಗಿ, ಒಂದು ಮುಟ್ಟುವುದಕ್ಕಾಗಿ. ವಿಚಿತ್ರ ಏನಂದ್ರ ಈ 5 ಇಂದ್ರಿಯಗಳನ್ನು ಬಿಟ್ಟ ಬೇರೆ ಏನಿಲ್ಲ. ವಿಶೇಷ ಏನಂದ್ರೆ ಈ 5 ಇಂದ್ರಿಯಗಳಿಂದ ಒಳಗೆ ಏನೇನು ಬರ್ತತಿಲ್ಲ ಇದೆಲ್ಲವನ್ನು ಫಿಲ್ಟರ್ ಮಾಡಿ ಇದಕ್ಕೆ ಸಂಬಂಧಪಟ್ಟದ್ದು ಯಾವುದು, ಇದಕ್ಕೆ ಸಂಬಂಧಪಟ್ಟಿಲ್ಲ ಯಾವುದು ಅಂತ ನಿರ್ಧಾರ ಮಾಡಾಕ ಒಂದಿಟ್ಟಾನ ಒಳಗೆ. ಚಲೋ ಐತದ. ಹೊರಗೂ ಕೂಡ ಜಗತ್ನಾಗ ಏನೇನೈತ್ರಿ, ನಾವು ಅಂತೀವಿ ಚಲೋ ಚಲೋ ಬಿಲ್ಡಿಂಗ್ಗಳದಾವ, ದೊಡ್ಡ ದೊಡ್ಡ ಕಾರ್ಗಳದಾವ, ದೊಡ್ಡ ದೊಡ್ಡ ಬಂಗ್ಲೆಗಳದಾವ ಅಂತ ಹೇಳಿ. ಆದ್ರ ಶರಣರ ವಿಚಾರದಾಗ ಏನದಾವ ಅಂದ್ರ 5 ಅದಾವ. ನೋಡು ಒಂದಿಷ್ಟದಾವ, ಕೇಳು ಒಂದಿಷ್ಟದಾವ, ರುಚಿಸುವಂಥ ಒಂದಿಷ್ಟದಾವ, ವಾಸಿಸುವಂಥ ಅಂಥ ಒಂದಿಷ್ಟದಾವ, ಮುಟ್ಟುವಂಥ ಒಂದಿಷ್ಟದಾವ. ಹೊರಗೂ 5 ವಸ್ತುಗಳದಾವ, 5 ಇಂದ್ರಿಯಗಳದಾವ. ಇವುಗಳ ನಡುವೆ ಏನು ಸಂಪರ್ಕ ಏರ್ಪಡ್ತತಿ, ಅದ್ರ ಮೂಲಕ ಏನೇನು ಅನುಭವ ಆಕತಿ, ಇದಕ್ಕೆ ಜೀವನ ಬದುಕ ಬದುಕ ಅಂತ ಕರೀತಾರೆ. ವಿಶೇಷ ಏನು ಅಂದ್ರ ದೇವರು ಈ 5 ಇಂದ್ರಿಯಗಳನ್ನ, ಆ 5 ವಸ್ತುಗಳನ್ನ ಅನುಭವಿಸಿ ದಾಟಿ ಬರ್ಲಿ ಅಂತ ಕಳಿಸ್ಯಾನ. ಆದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ಒಂದ್ರಾಗ ಹೋಗಿ ಸಿಕ್ಕೊಂಡ್ರೆ ಎರಡನೇದ್ ಗೊತ್ತಿಲ್ಲ ಅನ್ನುವಷ್ಟರ ಮಟ್ಟಿಗೆ ಸಿಕ್ಕಾಕೋತೀವಿ. ಅಲ್ಲೇ ಸಮಸ್ಯೆ.
ದೋಷ ಇದ್ದದ್ದು ಎಲ್ಲಿ ಅಂದ್ರೆ ಸಿಕ್ಕ ಹಾಕೊಂಡದ್ರಲ್ಲಿ. ಆ ದೋಷವನ್ನು ಪರಿಹರಿಸಬೇಕಾದ್ರೆ ಏನ್ ಮಾಡಬೇಕು ಅನ್ನೋದನ್ನ ಶರಣರು ತೋರಿಸಿದ್ರ. ಅವಾಗ ಅದಕ್ಕೆ ಶಿವಯೋಗ ಮಾರ್ಗ ಅಂತ ಹೆಸರಿಟ್ರು. ಅವ್ರೇನ್ ಮಾಡಿದ್ರಂದ್ರೆ ಇದೆಲ್ಲವೂ ಭಗವಂತನ ಪ್ರಸಾದ ಅಂತ ತಿಳ್ಕೊಪ್ಪ ಸಾಕು ಅಂತ. ನಾವೇನ್ ನೋಡಾಕತ್ತೇವಿ, ದೇವ್ರೇ ಈ ಕಣ್ಣು ನಿಂದೆ ಪ್ರಸಾದ, ಹೌದಿಲ್ರಿ? ದೇವ್ರು ಕೊಟ್ಟದ್ದು ಹೌದಿಲ್ರಿ? ಅಕಸ್ಮಾತ್ ನೀವು ಒಮ್ಮೆ ಯಾವಾಗಾರ ಕಣ್ಣಿಗೆ ಏನಾರ ಆರಾಮ್ ತಪ್ತು ಡಾಕ್ಟರ್ ಕಡೆ ತೋರ್ಸಕ್ ಹೋದ್ರಿ ಅಂದ್ರೆ ಡಾಕ್ಟರ್ ಹೇಳ್ತಾರೆ, ನಾವಂತೂ ಚಲೋ ತಂಗೆ ಆಪರೇಷನ್ ಮಾಡೇವ್ರಿ, ಆದ್ರೂ ಕೂಡ ದೇವ್ರ ಇಚ್ಛೆ ಏನೈತೆ ಅಂತ ಗೊತ್ತಿಲ್ಲ. ಎಲ್ಲಾ ಡಾಕ್ಟರ್ಗಳು ಕೊನೆಗೆ ಅದನ್ನೊಂದು ಹೇಳ್ತಾರೆ. ಯಾಕೆ ಅದನ್ನ ಹೇಳ್ತಾರಂದ್ರೆ ಇದೇ ಕಾರಣಕ್ಕಾಗಿ ಹೇಳ್ತಾರ. ಈ ಶರೀರದೊಳಗ ವೈದ್ಯರ ಕೆಲಸ ಏನೈತಂದ್ರ ಒಬ್ಬ ಚಲೋ ರಿಪೇರಿ ಮಾಡೋದು ಅಟ್ಟ ಅವ್ರ ಕೆಲಸ. ಆದ್ರೆ ಯಾವುದೇ ವಸ್ತು ಹಳೇದಾದ್ರೆ ಹೊಸ ವಸ್ತು ಜೋಡಿಸುವಷ್ಟು ಸಾಮರ್ಥ್ಯ ಅವ್ರಿಗಿಲ್ಲ. ಈಗೇನೋ ತಂತ್ರಜ್ಞಾನಗಳು ಬಂದವಂತ ಒಂದೊಂದನ್ನ ಒಂದೊಂದನ್ನ ಜೋಡಿಸೋದನ್ನ ಕಲಿತಾ ಇದ್ದಾರೆ ವಿನಃ ಎಂಥ ವಸ್ತುವನ್ನು ತಂದು ಜೋಡಿಸಿದ್ರು ಕೂಡ ಅವನ ಸಂಕಲ್ಪ ಇರ್ಲಿಲ್ಲ ಅಂದ್ರೆ ಇದರ ತಾಳಂಗಿಲ್ಲ. ವಿಚಿತ್ರ ರೀ, ಸಣ್ಣದೊಂದು ಪುಗ್ಗ, ಹವಾ ಹಾಕಿದ ಒಂದು ಪುಗ್ಗ, ಅದ್ರ ಬಾಯಿ ಚಲೋ ತಂಗ್ ಕಟ್ಟಿ ಗಾಲಿಗೆ ತೇಲಿ ಬಿಟ್ರೆ ಎಲ್ಲಿ ಬೇಕಾದಲ್ಲೆಲ್ಲ ಹಾರಾಡ್ತೈತಿ. ಸಣ್ಣ ತೂತು ಬಿತ್ತು ಅಂದ್ರೆ ಅಥವಾ ಅದಕ್ಕೆ ಏನಾದ್ರೂ ಒಂದು ಚುಚ್ಚಿತು ಅಂದ್ರೆ ಒಡೆದು ಹೋಗಿಬಿಡ್ತೈತಿ. ಈ ಶರೀರಕ್ಕ ದಿನಾಲು ಪ್ರಾಣ ಒಳಗೂ ಹೊಕ್ಕತಿ, ಅಪಾನ ಹೊರಗೂ ಬರ್ತತಿ, ತೂತುಗಳು ಅದಾವು, ಎಲ್ಲವೂ ಸರಿ. ಆದ್ರೆ ಒಮ್ಮಿಂದೊಮ್ಮೆ ಒಡೆಯಂಗಿಲ್ಲ ಇದು. ಸಮಯ ಬಂತು ಒಂದು ನಿಮಿಷ ತಾಳಂಗಿಲ್ಲ, ಸಮಯ ಬರ್ಲಿಲ್ಲ ಏನ್ ಬೇಕಾದಾದ್ರೂ ಒಡೆಯಂಗಿಲ್ಲ. ವಿಚಿತ್ರ ಪುಗ್ಗ ಇದು. ಈ ಕರಣವನ್ನ ದೇವರು ಈ ಕಾರಣಕ್ಕಾಗಿ ಸೃಷ್ಟಿ ಮಾಡಿಕೊಟ್ಟಾನ. ಇದನ್ನ ಬಳಸಿ ನೀನು ಒಳ್ಳೆ ಒಳ್ಳೆ ಕಾರ್ಯಗಳನ್ನು ಜಗತ್ತಿನಲ್ಲಿ ಮಾಡು. ನೀ ಕಾರ್ಯಗಳನ್ನು ಹೆಂಗ್ ಮಾಡು ಅಂದ್ರ ಹೊರಗೂ ಜಗತ್ತು ನಿನ್ನ ಕಾರ್ಯದಿಂದ ಸಂತೋಷವನ್ನು ಪಡಬೇಕು. ಕೊನೆಗೆ 70-80 ವರ್ಷ ಆದ ಬಳಿಕ ತಿರುಗಿ ನಿಂತು ನೀ ನಿನ್ನ ಜೀವನವನ್ನು ನೋಡ್ಕೊಂಡ್ರ, ಹೌದಪ್ಪ ನಾನು ಬಹಳ ಚಲೋ ಜೀವನವನ್ನ ಸಾಗಿಸಿದ್ನಿ, ಸಂತೋಷದ ಜೀವನವನ್ನ ಸಾಗಿಸಿದ್ನಿ, ಒಬ್ಬರಿಗೆ ನನ್ನಿಂದನೂ ಅನ್ಯಾಯ ಆಗಲಿಲ್ಲ, ನನ್ನ ಮಾತಿನಿಂದ ಒಬ್ಬರ ಮನಸ್ಸಿಗೂ ನೋವು ಆಗಲಿಲ್ಲ, ನನ್ನ ನಡೆಯಿಂದ ಯಾರಿಗೂ ತೊಂದರೆ ಆಗಲಿಲ್ಲ, ನನ್ನ ಮನಸ್ಸಿನಿಂದ ಯಾರಿಗೂ ಕೆಟ್ಟದ್ದನ್ನ ಬಯಸಲಿಲ್ಲ, ಸಕಲ ಪ್ರಾಣಿಗಳಲ್ಲಿ ಯಾವ ಪ್ರಾಣಿಗೂ ನನ್ನಿಂದ ಒಂದೇ ಒಂದು ರೀತಿಯ ಹಿಂಸೆಯೂ ಆಗಲಿಲ್ಲ ಅಂತ ನಿಮಗನಿಸಿದ್ರೆ ಅದೇ ಭಗವಂತನ ಒಲುಮೆ. ಅದನ್ನು ಬಿಟ್ಟು ಉಳಿದದ್ದು ಒಲುಮೆ ಐತಂದ್ರೆ ಇಲ್ಲ. ಅವ್ರು ಮೊದಲು ಏನೇನು ಹೇಳ್ಯಾರಲ್ಲ ಅವನ್ನೆಲ್ಲ ಅದರಾಗ ಅದಾವ. ಅಭಕ್ಷ್ಯ ಸೇವನೆ, ಹಿಂಸೆ, ನಿಂದ ಮಾತಾಡೋದು, ಬಿರುಸು ಮಾತಾಡೋದು, ಇವೆಲ್ಲವೂ ಕೂಡ ಮಾತಿನ ದೋಷಗಳು ಬಹಳ ಕೆಟ್ಟರಿ, ಶರೀರದ ದೋಷಗಳು ಬಹಳ ಕೆಟ್ಟ. ವಿಚಿತ್ರ ಏನೈತಂದ್ರೆ ಇದು ಬುತ್ತಿ ಐತಿ. ಈ ಬುತ್ತಿ ಒಳಗೆ ಹೆಂಗೈತಂದ್ರ ಒಂದಿಟ್ಟು ಬುತ್ತಿ ಉಣಬೇಕಾದದ್ದೈತಿ, ಉಳ್ದದ್ದೊಂದಿಟ್ಟನ್ನ ಕಟ್ಟಾಕತ್ತೇವಿ. ಉಣಾಕತ್ತದ್ದು ನಮ್ಮ ಪರಿಸ್ಥಿತಿಗೆ ನಮ್ಮ ಪಾಲಿಗೆ ಏನ್ ಬಂದತ್ತೆ ಅದನ್ನು ಉಣುನು, ಪ್ರಶ್ನೆ ಅದರದಿಲ್ಲ. ಸದ್ಗುರುನಾಥನ ಆಶೀರ್ವಾದ, ಸಿದ್ಧಾರೂಢರ ಆಶೀರ್ವಾದ ಇದ್ರ ಉಣ್ಣುದ್ರಾಗೂ ಅಮೃತ ಇರ್ತತಿ. ಆದ್ರ ನಾಳೆ ಏನು ಕಟ್ಟಬೇಕಾಗೈತೆ ಅದ್ ನಮ್ಮ ಕೈಯಾಗ ಐತೆ ಇಲ್ಲ. ನಾಳೆ ಬುತ್ತಿಯರೇ ಚಲೋ ತಂಗ್ ಕಟ್ಕೋಬೇಕತ್ ಇವತ್ತು ಅನಿಸ್ಬೇಕೋ ಬ್ಯಾಡೋ? ಗುರುಗಳು ಅದನ್ನ ಹೇಳಕತ್ತೀರ ಅವ್ರು. ಬಹಳ ಕಾಳಜಿ ಅವ್ರದ್ ನಿಮ್ ಮ್ಯಾಲ ಏನಂದ್ರ ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶರಣರಿಗೆ ಅಂತ ಹೇಳಕತ್ತಿರ್ಲ ಅವ್ರು ಶಿವಂಗೆ. ಅದನ್ನ ಯಾಕೆ ಹೇಳಕತ್ತಿದ್ರಂದ್ರ ನಿಮ್ಗೆ ಗೊತ್ತಿರ್ಲಿ, ಈ ಶರೀರಗತವಾದ ಕರ್ಮಗಳನ್ನ ಟ್ರಾನ್ಸ್ಫರ್ ಮಾಡಕ್ ಬರಂಗಿಲ್ಲ. ನಾವೇನೇನು ಕರ್ತವ್ಯ ಕರ್ಮಗಳನ್ನ ಮಾಡ್ತೀವಿ ಇದ್ರ ಪ್ರತಿಫಲವನ್ನ ನಾವೇ ಅನುಭವಿಸಬೇಕು. ಬಹಳ ದೊಡ್ಡ ಪ್ರಶ್ನೆ ವಾಲ್ಮೀಕಿಗೆ ಕೇಳಿದ್ದು ನಾರದ. ಇಟ್ಟೆಲ್ಲಾ ದುಡಿತೀಯಪ್ಪ ಹೋಗು, ಒಂದ್ಸಾರಿ ನಿನ್ ಹ್ಯಾಂತಿನ ಕೇಳ್ಕೊಂಬ, ಇಟ್ಟು ಕಷ್ಟಪಟ್ಟದ್ರಾಗ, ಇಟ್ಟ ದರೋಡೆ ಮಾಡಿದ್ರಾಗ, ಹೊಡೆದ್ರಾಗ ಒಂದ್ ಈಟರೆ ಪಾಲ ಅವ್ರು ತಗೋತಾರೇನು ಕೇಳು ಅಂದ್ರು. ಒಂದ ಮಾತಿಗೆ ತೆಲಿಗ್ ಬಿಡಿತ್ರಿ ವಾಲ್ಮೀಕಿಗೆ. ನಮಗ್ ದಿನಾ ಗುರುಗಳು ಬಂದು ಬಂದು ವರ್ಷ 5-5 6-6 7-7 ದಿವಸಗಳವರೆಗೆ ಬಂದು ಗುರುಗಳು ಇಲ್ಲೇ ಇದ್ದಾಗ ಹೇಳಿದ್ರು, ತೆಲಿಗೆ ಬಡಿವಲ್ತಲ್ಲ ಹೆಂಗಿರ್ಬೇಕು ಅಂತ. ತಾಯಿ ತಂದೆಗಳನ್ನ ಕೇಳಿದ, ನೀವ ನನ್ನ ಹೆತ್ತವ್ರದಿರಿ, ಈ ಶರೀರದಿಂದ ಇಟ್ಟೆಲ್ಲ ಪಾಪಕರ್ಮಗಳು ಘಟಿಸ್ತಾವ, ಒಂದ್ ಈಟ್ ಏನಾರ ಇದ್ರಾಗ ಪಾಲ ತಗೊಳ್ರಿ. ಅವ್ರಂದ್ರು, ದುಡ್ದು ತಂದ್ ಹಾಕೋದ್ ನಿನ್ ಕರ್ತವ್ಯ ಐತಿ, ನೀ ಹೆಂಗಾದ್ರೂ ದುಡ್ಕೊಂಡ್ ಬಾ, ಪ್ರಶ್ನೆ ಅದ್ರದಿಲ್ಲ ಅಂದ್ರ ಅವ್ರು. ಶರೀರಗತವಾದ ಕರ್ಮಗಳ ಪ್ರತಿಫಲ ಅವರೇ ಅನುಭವಿಸಬೇಕು. ವಾಣಿಯಿಂದ ಭವಿಸುವಂಥ, ವಾಣಿಯಿಂದ ಉದ್ಭವಿಸುವಂಥ ಪಾಪದ ಪ್ರತಿಫಲವನ್ನ ಅವರೇ ಅನುಭವಿಸಬೇಕು. ಮನಸ್ಸಿನಲ್ಲಿ ಮಾಡುವಂಥ ದ್ರೋಹ ಚಿಂತನ ಅದು ಒಳಗಿಂದೊಳಗ ಒಳಗಿಂದೊಳಗ ಸುಟ್ಟು ಒಬ್ಬ ವ್ಯಕ್ತಿಯನ್ನ ನಾಶ ಮಾಡ್ತದೆ. ಬಸವಣ್ಣವ್ರದ್ದೊಂದು ಚಲೋ ಮಾತೈತೆ, ಮನೆಯೊಳಗನ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡದು. ತಾಪ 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 ಕಿಚ್ಚ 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 ಒಳಗ ಸುಡ್ತತೆ ವಿನಃ ಹೊರಗೆ ಸುಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕ ನಾವು ದಿನಾಲು ಮನಸ್ಸನ್ನು ತೊಳ್ಕೋಬೇಕು, ನಾಲಿಗೆಯನ್ನ ಬಾಯಿಯನ್ನ ತೊಳ್ಕೋಬೇಕು, ಜೊತೆಗೆ ಶರೀರವನ್ನು ತೊಳ್ಕೋಬೇಕು ಅಂತ ತಿಳ್ಕೊಂಡ ಇಂಥ ಮಠಮಂದಿರಗಳು ಈ ದೇಶದಾಗ ಅದಾವ.
ಈ ಮಠ ಮಂದಿರಗಳ ಕೆಲಸ ಏನು ಅಂದ್ರ ಅದೇ ಓಂ ನಮಃ ಶಿವಾಯ ಅಂದ್ರೆ ಏನ್ ಗೊತ್ತೈತೆ ನಿಮಗ? ಸಾಬೂನ. ಕಣ್ಣ, ಕಿವಿ, ಮೂಗ, ನಾಲ್ಗಿ, ಚರ್ಮ ಅದಾವಲ್ಲ, ಒಂದೊಂದು ಅಕ್ಷರದಿಂದ ಒಂದೊಂದು ಸುದ್ದ ಅಕ್ಕಾವು. ಯಾವ್ಯಾವ ಅಕ್ಷರದಿಂದ ಏನೇನ್ ಸುದ್ದ ಅಕ್ಕಾವಂತ ಒಂದ್ ದೊಡ್ಡ ಶಾಸ್ತ್ರ ಐತಿ. ಆದ್ರೆ ನೀವಿಟ್ಟು ತಿಳ್ಕೊಳ್ರಿ, ಕಣ್ಣಾಗ ನೋಡಿ ನೋಡಿ ಮಂದಿದ ಏನಾರ ಆಸೆ ಇತ್ತಂದ್ರ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂದ್ರೆ ತೊಳಿತೈತಿ. ಮಂದಿದ್ ಯಾರ್ದಾರೆ ನಿಂದ ಕೇಳಿ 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 ನಾನು ಇವತ್ತಿದನ್ನ ಕೇಳಬಾರ್ದಾಗಿತ್ತಪ್ಪ ದೇವರು ಅನ್ಸಕತ್ತು ಅಂದ್ರ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂದ್ರೆ ತೊಳಿತೈತಿ. ಮತ್ತೊಬ್ಬರದ್ ನಾ ಮುಟ್ಟಬಾರ್ದಾಗಿತ್ತು ಅಂತ ನಿಮಗ ಅನಿಸಿದ್ರ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂದ್ರೆ ತೊಳಿತೈತಿ. ಇದನ್ನ ಹೇಳುವ ಸಲುವಾಗಿ ಇಷ್ಟು ಮಂದಿನ ಇಷ್ಟೊತ್ತನ ಕುಂಡಿಸ್ಕೊಂಡು ಕೂತಾರ. ಕುಂಡಿಸ್ಕೊಂಡು ಕೂತಾರಂತಲ್ಲ, ಕೂತೇರಿ. ಗುರುಗಳು ಹೇಳಿದ್ರು, ಅವ್ರೊಂದ್ ಸ್ವಲ್ಪ ಜವಾರಿ ಭಾಷಾದಾಗ ಹೇಳಿದ್ರು, ನಾವು ಹಂಗ ಹೇಳಕ್ ಕಷ್ಟ ಆಕತಿ, ಆದ್ರೂ ಹೇಳ್ತೇವೆ. ಸಾಮಾನ್ಯವಾಗಿ 21ನೇ ಶತಮಾನ ಬಹಳ ಕೆಟ್ಟದ್ದು, ಬಹಳ ಕೆಟ್ಟದ್ದು ಅಂತ ಅಂತಾರ. ಆದ್ರೆ ಕೆಟ್ಟಿಲ್ಲ ಅನ್ನೋದಕ್ಕೆ ಸಾಕ್ಷಿಯೇ ನೀವೆಲ್ಲ ಕೂತದ್ದು. ಈಗ ಚಪ್ಪಾಳೆ ತಟ್ಟಬೇಡ್ರಿ, ಇನ್ನೊಂದಿಟ್ಟೈತಿ. ಯಾಕೆ ಕೆಟ್ಟತ್ತಿ ಅಂತಾರಂದ್ರ ಅದನ್ನ ನಿಜಗುಣ ಅಪ್ಪಗಳು ಬಹಳ ಚಲೋ ಹೇಳಿದ್ರು. ಅವ್ರದ್ ಭಾಷೆ ಬಹಳ ಗಟ್ಟಿ ಭಾಷೆ. ಯಾವುದೋ ಒಂದು ಮಠದ ಕಾರ್ಯಕ್ರಮ ಮಾಡ್ಬೇಕಾಯ್ತು ಅಂತ ತಿಳ್ಕೊರಿ, ಅವ್ರ ಮುಂದೆ ಇಟ್ಕೊಂಡು ಕುಂಡ್ರುವಂಥ ಚೀಟಿ ಯಾವುದು? ಗುರುಗಳು ಇವರು ನಾವು 2 ದಿವ್ಸಕ್ಕೊಮ್ಮೆರೆ, ಒಂದ್ ದಿವ್ಸರೇ ರಾತ್ರಿ ವಾರದಾಗ ಒಮ್ಮೆರೆ ಫೋನ್ ಹಚ್ಚಿ ಮಾತಾಡೇ ಇರ್ತೇವೆ. ಹೆಚ್ಚು ಕಡಿಮೆ ಒಮ್ಮೆ ತಪ್ಪಿದ್ರೆ ಒಂದ್ ವಾರದಾಗ ಒಮ್ಮೆರೆ ಮಾತಾಡೇ ಇರ್ತೇವೆ. ಆದ್ರ ಇವ್ರದು ಕಾರ್ಯಕ್ರಮ ಶುರು ಮಾಡ್ಬೇಕಂದ್ರೆ ಯಾವ್ಯಾವ ಮಹಾತ್ಮರನ್ನ ಕರೆಸ್ಬೇಕು, ಯಾರು ಚಲೋ ಮಾತಾಡ್ತಾರ, ಯಾರು ಬಂದ್ ಮಾತಾಡಿದ್ರ ನಮ್ಮ ಊರಿನ ಜನರಿಗೆ ಉಪಯೋಗ ಆಕತಿ, ಇಂಥವ್ರು ನಾವು ಕರೆಸ್ಬೇಕು ಅಂತೇಳಿ. ಹೌದ್ರ? ಆದ್ರ ಕೆಲವೊಂದಿಷ್ಟು ಕಡೆ ಇಷ್ಟು ಕಷ್ಟದ ಪರಿಸ್ಥಿತಿ. ನಾವ್ ಈ ವರ್ಷ ಕಾರ್ಯಕ್ರಮ ಮಾಡಬೇಕು, ತೆಗೀರಿ ಈ ವರ್ಷದ ಟಿವಿ ಕಾರ್ಯಕ್ರಮದಾಗ ಯಾರ್ಯಾರು ಚಾಂಪಿಯನ್ಶಿಪ್ ತಗೊಂಡಾರ, ಯಾರ್ಯಾರು ಒಳ್ಳೆ ಹಾಡೋರ್ ಅದಾರ, ಯಾರ್ಯಾರು ಒಳ್ಳೆ ಡಾನ್ಸ್ ಮಾಡೋರ್ ಅದಾರ, ತೆಗರ್ಸ್ರಿ ಲಿಸ್ಟ್ ಅಂತ. ವಿಚಿತ್ರ ಏನ್ ಗೊತ್ತನ್ರಿ, ಅಷ್ಟೆಲ್ಲ ಮಾಡ್ತಾರ್ರಿ, ಆದ್ರ ಜನ ಆ ಹಾಡೋರು ಬಂದಾಗ ಅಟ್ಟ ಬರ್ತಾರ್ರಿ. ಹಾಡೋರು ಬಂದು ಹೋದ್ರು ಆ ಬಳಕ ಇಲ್ಲ, ಗದಗಿನಿಂದ ಜಗದ್ಗುರುಗಳು ಬಂದಾರ, ಅವ್ರ ಆಶೀರ್ವಚನವನ್ನು ನೀವು ಕೇಳಲೇಬೇಕು, ಐದೇ ಐದ್ ನಿಮಿಷನ್ಯಾಗ ಆಶೀರ್ವಚನ ಮುಗಿಸ್ತಾರ ಅವ್ರು ಅಂದ್ರು ಒಬ್ರು ಕುಂಡ್ರಂಗಿಲ್ರಿ.
ನೋಡ್ರವಾ, ಪೂರ್ವ ಜನ್ಮದ ಪುಣ್ಯ ಸುಕೃತಿ ಅಂತ ಇದಕ್ಕ ಅನ್ನೋದು. ಚಲೋ ಗುರುಗಳು ಉಪದೇಶ ಮಾಡಾಕ ಸಿಕ್ಕಾರ ಅಂತ ಅಷ್ಟ ಅಲ್ಲ, ನೀವು ಇಷ್ಟೊತ್ತನ ಇಲ್ಲಿ ಕುಂಡ್ರುವಂಥ ತಾಳ್ಮೆಯನ್ನು ವಹಿಸೇರಿ. ಎಷ್ಟೋ ಕಡೆ ಕಾರ್ಯಕ್ರಮದಾಗ ಹೇಳ್ತಾರ, ನೀವು ಧಾರಾವಾಹಿ ನೋಡೋದ್ ಬಿಟ್ಟು ಬಂದು ಇಲ್ಲಿ ಪ್ರವಚನ ಕೂತಾರೆ ಅಂತ. ನಾನು ಹಂಗೆಲ್ಲ ಅನ್ನಂಗಿಲ್ರವ, ನಿಮ್ಮನ್ನೆಲ್ಲ ನೋಡಿದ್ರೆ ನನಗೆ ಹೆಂಗ ಅನ್ಸಾಕತೈತಿ, ಉಳಿದ ಯಾವ ಆಸೆ ಆಮಿಷಗಳು ಇರ್ಲಾರ್ದಂಥ ಒಂದು ಒಳ್ಳೆಯ ಸಂಸ್ಕಾರ, ಸಾಂಸ್ಕೃತಿಕ ವೈಭವ ಇವತ್ತು ನಾವು ನಿಮ್ಮಲ್ಲಿ ಕಾಣ್ತಾ ಇದ್ದೇವೆ. ಕಾರ್ಯಕ್ರಮಗಳು ಇಷ್ಟು ಕಷ್ಟ ಅಲ್ಲ, ನಿರೂಪಕರೇ ಹೇಳ್ತಾರ, ನಾಳೆ ಜಿಲೇಬಿ ಪ್ರಸಾದ, ನಾಳೆ ಬಾಸುಂದಿ ಪ್ರಸಾದ. ಕರೆನ 51 ದಿವಸ ಅಂದ್ರೆ ನಿಮ್ಮ ಊರಾಗ 51 ಐಟಮ್ಗಳು ಮಾಡಿಸ್ತೀವಿ, ನಾಳೆ ಇಂಥವ್ರ ಐಟಮ್ ಮಾಡಿಸ್ತಾರ, ಇಂತಿಂಥ ಐಟಮ್ಗಳನ್ನ ಮಾಡಿಸ್ತಾರಂತ ಎಲ್ಲ ಇವತ್ತು ಅನೌನ್ಸ್ಮೆಂಟ್ ಮಾಡ್ತಾರೆ. ಪ್ರವಚನಕ್ಕೆ 100-200 ಮಂದಿ ಇರ್ತತಿ, ಐಟಮ್ ಟೈಮ್ಗೆ ಮಾತ್ರ 2,500-3,000 ಜನ ಇರ್ತತಿ. ಒಂದ್ ನಿರೂಪಕರು ಹಿಂಗದಾರ ಅಂದ್ರ ಮಂದಿಗೇನ್ ಅಟ್ಟು ಹುಚ್ಚಿರ್ತದ್ರೆ, ಅವ್ರು ಇವ್ರಿಗಿಂತ ಶಾಣ್ಯಾರ ಇರ್ತಾರ್ರಿ. ಯಾವಾಗ ಪ್ರವಚನ ಮುಗಿತೈತೆ, ಐಟಮ್ ಶುರು ಆಕೈತೆ, ಅವಾಗ ಹೋದ್ರ ಆಯ್ತು, ತಪ್ಪೇನೈತೆ ಅದ್ರಾಗ? ಈ ಥರದ ಒಂದು ಜ್ಞಾನದ ಹಸಿವನ್ನ, ಈ ತರದಲ್ಲಿ ಒಂದು ಜ್ಞಾನ ಪಿಪಾಸೆಯನ್ನ ಸಾಮಾನ್ಯ ಜನರ ಮನಸ್ಸಿನ್ಯಾಗ ಮೂಡಿಸೋದು ಈ ಶತಮಾನದಲ್ಲಿ ಅತ್ಯಂತ ಅಸಾಧ್ಯವಾದ ಕೆಲಸ. ಕೇಳೋರು ಗಟ್ಟಿರ್ಬೇಕು ಅಂದ್ರೆ ಹೇಳೋರು ಗಟ್ಟಿರ್ತಾರೆ. ಯಾಕೋ ಗೊತ್ತಿಲ್ಲ, ಆರೂಢಪ್ಪನವರು ಭಾರತ ದೇಶವನ್ನೆಲ್ಲ ತಿರುಗಾಡಿದ್ರು. ಹೌದ್ರೆ? ಭಾರತ ದೇಶವನ್ನೆಲ್ಲ ತಿರುಗಾಡಿದಂಥ ಆರೂಢಪ್ಪನವರು ಯಾಕೆ ಬಂದ ಆ ಚಿದ್ಘನಾನಂದ ಸ್ವಾಮಿಗಳು ಗದ್ಗ್ಯಾಗ ಉಳಿದ್ರೋ ಅವ್ರಿಗೆ ಗೊತ್ತಿಲ್ಲ. ಇವರು ಇಡೀ ದೇಶವನ್ನೆಲ್ಲ ತಿರುಗಾಡಿ ಸಿದ್ಧಾರೂಢರ ಪಾದಕ್ಕೆ ಯಾಕೆ ಬಂದ್ ಬಿದ್ರು ಅಂತ ಇವ್ರಿಗೂ ಗೊತ್ತಿಲ್ಲ. ಇವ್ರ ಹೆಸರು ಚಿದ್ಘನಾನಂದ ಸ್ವಾಮಿಗಳು ಸರಿ, ಆದ್ರೆ ಆರೂಢಪ್ಪನವರು ಇಡೀ ಭಾರತ ದೇಶವನ್ನ ತಿರುಗಾಡಿ ಬಂದು ಉಳಿದದ್ದೆಲ್ಲಿ ಅಂದ್ರೆ ಆ ಚಿದ್ಘನಾನಂದ ಸ್ವಾಮಿಗಳನ್ನ ಉದ್ಧರಿಸೋ ಸಲುವಾಗಿ. ಪುರಾಣದ ಕೇಳಿರಲ್ಲ ನೀವು. ಹಂಗ ಈ ಹೆಸರಿಗೆ ಅಷ್ಟು ಮಹತ್ವವಿದೆಯೋ ಅಥವಾ ಹೆಸರಿಗೆ ಏನಾದ್ರೂ ಪೂರ್ವ ಜನ್ಮದ ಸಂಸ್ಕಾರ ಸಂಬಂಧ ಇದೆಯೋ ಅದನ್ನ ನೀವು ವಿಚಾರ ಮಾಡ್ಬೇಕು. ಆದ್ರ 21ನೇ ಶತಮಾನ ಧರ್ಮದ ಯುಗ, 21ನೇ ಶತಮಾನ ಆಧ್ಯಾತ್ಮದ ಯುಗ, 21ನೇ ಶತಮಾನ ಸಂಸ್ಕೃತಿ ಸಂಸ್ಕಾರಗಳ ಯುಗ ಅಂತ ಆದ್ರ ಇಂಥ ಒಬ್ಬೊಬ್ಬ ಸನ್ಯಾಸಿಗಳಿಂದ ಮಾತ್ರ ಸಾಧ್ಯ. ನೋಡ್ರಪ್ಪ, ಮೊದಲ ಕರೆಯೋದು ಕಷ್ಟ, ಕರೆದ ಕುಂಡ್ಸೋದು ಕಷ್ಟ, ಕುಂಡಿಸಿದ ಬಳಿಕ ಕೊಡುವಂಗ ಮಾಡೋದು ಬಹಳ ಕಷ್ಟ.
ದಾನ ಬಹಳ ಕಷ್ಟದ್ದು, ಸ್ವಯಾರ್ಜಿತ ದಾನ ಅತ್ಯಂತ ಕಷ್ಟದ್ದು. ಆದ್ರೆ ನೀವೆಲ್ಲ ಈ ಕಾರ್ಯಕ್ರಮಕ್ಕಾಗಿ ದಾಸೋಹಕ್ಕಾಗಿ ಕೊಡುವುದನ್ನು ನೋಡಿದ್ರೆ ನನಗೆ ಬಹಳ ಸಂತೋಷ ಅಂದ್ರೆ ಬಹಳ ಸಂತೋಷ ಅನಿಸ್ತದೆ. ಇದೇ ಕಾರಣಕ್ಕಾಗಿ, ಯಾಕಂದ್ರ ಧನದಲ್ಲಿ ಶುಚಿತ್ವ ಬರ್ಬೇಕಾದ್ರ ನಾವು ಸ್ವಯಾರ್ಜಿತ ಬೆವರು ಸುರಿಸಿ ಈಗ ಈ ಕೈಲಾಸ ಮಂಟಪವನ್ನು ಕಟ್ತಾರೆ. ಈ ಕೈಲಾಸ ಮಂಟಪವನ್ನು ಕಟ್ಟುತ್ತಾರಲ್ಲ, ಇದನ್ನು ಕಟ್ಟಬೇಕಾದ್ರ ಯಾರೋ ಒಬ್ಬ ದೊಡ್ಡ ಪ್ರಜಾಪ್ರತಿನಿಧಿಗಳು ಬಂದ್ರು, ಏಕಕಾಲಕ್ಕ ಕೋಟಿ 2 ಕೋಟಿ ರೂಪಾಯಿ ಕೊಟ್ಟರು, ದೊಡ್ಡ ಪ್ರಮಾಣದ ಕೈಲಾಸ ಮಂಟಪ ಕಟ್ಟಿದ್ರೆ ಅದಕ್ಕಷ್ಟು ಬೆಲೆ ಇರಂಗಿಲ್ಲ. ಆದ್ರೆ ಒಬ್ಬೊಬ್ಬರ ಒಬ್ಬೊಬ್ಬರ ಒಂದೊಂದು ಹನಿ ಒಂದೊಂದು ಹನಿ ಬೆವರ ಒಂದೊಂದು ಕಲ್ಲಿನ ರೂಪದಾಗ ಕೈಲಾಸ ಮಂಟಪದಾಗ ನಿತ್ರ ಅದಕ್ಕೆ ಬೆಲೆ ಬಹಳ ಇರ್ತದೆ. ಮಹಾರಾಣಿ ಅಕ್ಕಲಕೋಟೆ ಸಂಸ್ಥಾನದ ಮಹಾರಾಣಿ ಅವರು ಸಿದ್ಧಾರೂಢರ ಮಂದಿರವನ್ನು ಕಟ್ಟುವ ಕೆಲಸ ಮಾಡ್ಯಾರ. ಮಹಾರಾಣಿ ಅವ್ರ ವ್ಯವಸ್ಥಾಕ್ಕೆ 70 ಮಂದಿ, ಮಹಾರಾಣಿ ಅವ್ರ ವ್ಯವಸ್ಥಾಕ್ಕೆ 70 ಮಂದಿ ಅವ. ಆದ್ರೆ ಮಹಾರಾಣಿ ಅವರು ಸಿದ್ಧಾರೂಢರ ಅಂಗಳದ ಕಸ ಹೊಡೆದಾರ, ಸಾರ್ಸ್ಯಾರ, ಸಗಣಿ ಸಾರ್ಸ್ಯಾರ. ಯಾಕೆ ಸಾರ್ಸ್ಯಾರ ಅಂದ್ರ ರಾಜರಿದ್ರು ಅಷ್ಟೇ, ಮಹಾರಾಜರಿದ್ರು ಅಷ್ಟ, ಗುರು ಸಾನ್ನಿಧ್ಯದೊಳಗೆ ಏನಿಲ್ಲ, ಕಸಬರ್ಗಿ ಕಸ ಎರಡು. ಅವ್ರಿಗೆ ಹಂಗ ಅನಿಸ್ತಲ್ಲ, ಮತ್ ನಾವ್ ಇದನ್ನ ತೊಳ್ಕೋಬೇಕು ಅಂತ ದೊಡ್ಡವ್ರು ಹೌದಲ್ಲ ಅವ್ರು. ಅದಕ್ಕಾಗಿ ಆರೂಢಪ್ಪನವ್ರ ಗದ್ದಿಗೆ ಮ್ಯಾಲ ಅವ್ರ ಮೂರ್ತಿ ಅದಾವ, ನೀವು ನೋಡಿರಿಲ್ಲ? ಆರೂಢಪ್ಪನವ್ರ ಗದ್ದಿಗೆ ಬೆಳ್ಳಿ ಕವಚ ಎಲ್ಲ ಮಾಡ್ಸ್ಯಾರಲ್ಲ, ಅದ್ರ ಮ್ಯಾಲ ಅಕ್ಕಲಕೋಟೆ ಸಂಸ್ಥಾನದ ಮಹಾರಾಜರು, ಮಹಾರಾಣಿಯವರು, ರಾಜಕುಮಾರರು ಮತ್ತು ರಾಜಕುಮಾರಿಯರು ಸಣ್ಣ ಸಣ್ಣ ಮೂರ್ತಿ ಮಾಡ್ಯಾರ. ಆ ಕಾಲದಲ್ಲಿ ಅವರು ಕ್ವಿಂಟಲ್ ಗಟ್ಲೆ ಬೆಳ್ಳಿ, ಕೆಜಿ ಗಟ್ಲೆ ಬಂಗಾರ ಕೊಟ್ಟು ಮಠ ಕಟ್ಸ್ಯಾರ ಅವರು. ನಮ್ಮ ಕೈಲಿಂದ ಏನೇನು ಸಾಧ್ಯದ ಇದನ್ನೆಲ್ಲ ಮಾಡುವುದು ಒಂದೇ, ತನು, ಮನ ಮತ್ತು ವಾಕ್, ಈ ಮೂರನ್ನು ಶುದ್ಧಗೊಳಿಸೋದಕ್ಕೆ ಸಾಧನ. ಅದಕ್ಕ ಭಗವಂತ ಒಲಿಬೇಕಾಗಿತ್ತು ಅಂದ್ರ ಸದಾವಕಾಲದಲ್ಲಿ ಸ್ಮರಣೆ, ಸದಾವಕಾಲದಲ್ಲಿ ಸ್ಮರಣೆ, ಅದನ್ನು ಬಿಟ್ಟು ಪರ್ಯಾಯ ಇಲ್ಲ. ಭಗವಂತ ಒಲಿಬೇಕಾದ್ರೆ ಶರೀರವನ್ನು ಸ್ವಚ್ಛ ಇಟ್ಕೋಬೇಕಾದ್ರ ಸೇವಾ, ಮನಸ್ಸನ್ನು ಸ್ವಚ್ಛ ಇಟ್ಕೋಬೇಕಾದ್ರ ಧ್ಯಾನ, ಶಿವಯೋಗ, ಮಾತನ್ನು ಸ್ವಚ್ಛ ಇಟ್ಕೋಬೇಕಾದ್ರ ಕನಿಷ್ಠ 1 ತಾಸು 2 ತಾಸರೆ ಜಪ. ಜಪ ಯಾವಾಗ್ಲೂ ಮಾಡಬೇಕು. ನಮ್ಮಲ್ಲೇ ಪೂಜ್ಯರಾದಂಥ ಸಿದ್ದೇಶ್ವರಪ್ಪಗಳು ಗುರುಗಳು, ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಅಪ್ಪಗಳು, ಅವರು ಯಾರು ಬೇಕಾದವ್ರು ಬಂದ್ರು ಒಂದು ರುದ್ರಾಕ್ಷಿ ಮಾಲೆಯನ್ನು ಕೊಡುದು ಜಪ ಮಾಡ್ರಿ ಅಂತ ಹೇಳುದು. ವಿಚಿತ್ರ ಏನಂದ್ರ, ಯಪ್ಪ ನಾವು ಜಪ ಮಾಡಕತ್ತೀವಿ ಆದ್ರೆ ನಮ್ ಕಷ್ಟ ಪರಿಹಾರ ಆಗವಲ್ತ್ರಿ. ಹೌದಾ? ಸರಿ, ಇನ್ನೊಂದು ವಾರದಾಗ ನಿನ್ ಕಷ್ಟ ಪರಿಹಾರ ಆಕತ್ ನೋಡು ಅಂತ ಹೇಳು.
ಅಟ್ ಹೇಳಿದ ಬಳಿಕ ಅವ್ರು ಹೋಗ್ಬಿಡ್ತಿದ್ರು. ಅಟ್ ಹೇಳಿದ ಬಳಿಕ ಅವ್ರು ಹೋದ ಕೂಡಲೇ ಮುಗಿತಂತಿಲ್ಲ. ಇವರು ತಮ್ಮದು ದಿನ ಎಷ್ಟು ಜಪ ಮಾಡ್ತಿದ್ರಲ್ಲ, ಇವತ್ತಿನಿಂದ ಅವ್ರ ಹೆಸರ ಮ್ಯಾಲ ಮತ್ತೊಂದ್ 1000 ಹೆಚ್ಚು ಜಪ ಮಾಡೋರತ್ರಿ. ಆಶ್ರಮದೊಳಗ ರುದ್ರಾಕ್ಷಿ ಇಟ್ಟಾರ, ನೀವು ಒಂದ್ಸರಿ ಯಾವಾಗಾರ ಹೋದ್ರ ನೋಡ್ರಿ, ಅವು ಜಪ ಮಾಡಿ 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 ಸೌದ್ ಕಾಸಾದಂಗಾಗ್ಯಾವ, ಅಷ್ಟು ಜಪ ಮಾಡ್ತಿದ್ರು. ದೊಡ್ಡ ತಪಸ್ವಿಗಳು. ಆದ್ರೆ ಯಾರ್ಯಾರು ನಮ್ಮನ್ನ ನಂಬುತ್ತಾರೋ ಅವ್ರ ಉದ್ಧಾರಕ್ಕಾಗಿ ನಾವು ಜಪ ಮಾಡ್ಬೇಕು. ಅದಕ್ಕ ನಮಗೆಲ್ಲರಿಗೂ ಅಪ್ಪಗಳು ಹೇಳಿದ್ರು, ನಿಜಗುಣ ಅಪ್ಪಗಳು ಏನಂದ್ರ, ಸಿದ್ಧಾರೂಢರು ಮಾಡಿದಂಥ ಕ್ರಾಂತಿ ಏನಂದ್ರೆ ಈ ಮಹಾಮಂತ್ರಕ್ಕಿದ್ದಂಥ ಬಂಧನದಿಂದ ಮುಕ್ತ ಮಾಡಿದ್ದು. ಯಾರು ಬೇಕಾದವ್ರು ಜಪ ಮಾಡ್ಬೋದು, ಮಾಡಬೇಕು. ದೇವರಿಗೆ ಭಕ್ತರಿಗೆ ನಡು ಯಾರೂ ಇರ್ತಕ್ಕದ್ದಲ್ಲ ಅನ್ನುವಂಥ ದಾರಿಯನ್ನ ಅವತ್ತು ಬಸವಣ್ಣನವರು ಕಂಡು ಹಿಡಿದಿದ್ರು. ಇವತ್ತು 21ನೇ ಶತಮಾನದೊಳಗ ಸಿದ್ಧಾರೂಢರು ನಮ್ಮ ಗುರುಗಳಾಗಿರುವಂಥ ಶಿವಾನಂದಪ್ಪಗಳು ಅದಕ್ಕಾಗಿ ಜೀವನವನ್ನೇ ಮುಡುಪಾಗಿಟ್ರು, ತೈದ್ರು, ಕಷ್ಟ ಅನುಭವಿಸಿ ಅದನ್ನ ಸಾರ್ವತ್ರೀಕರಣಗೊಳಿಸಿದ್ರಂತ ತಿಳ್ಕೊಂಡು ನಾವೆಲ್ಲ ಇವತ್ತು ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ಮುಕ್ತವಾಗಿ ಅನ್ನುವಂಥ ಸ್ವಾತಂತ್ರ್ಯ ನಮ್ಗೆಲ್ಲರಿಗೂ ಐತಿ. ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮ ನಾವು ವರ್ಷ ಬರ್ತೀವಿ ಬರ್ತೀವಿ ಅನ್ನೋದಕ್ಕಿಂತ ವರ್ಷಕ್ಕೊಮ್ಮೆ ವರ್ಷಕ್ಕೆ ನಿಮ್ದು ಎಷ್ಟು ಜೋರಾಗಕತ್ತೈತಿ ಕಾರ್ಯಕ್ರಮ, ಅದನ್ನ ನೋಡ್ಕೊಳ್ಳೋ ಸಲುವಾಗಿ, ನೋಡಿ ಸಂತೋಷ ಪಡೋ ಸಲುವಾಗಿ ಬರ್ತೀವಿ. ಪೂಜ್ಯರಾದಂಥ ಚಿದ್ಘನಾನಂದ ಅಪ್ಪಗಳು ಒಂದು ಅರ್ಥದಲ್ಲಿ ನಮ್ಗೆ ಅತ್ಯಂತ ಆತ್ಮೀಯರು. ಸನ್ಯಾಸಿಗಳಿಗೆ ಸನ್ಯಾಸಿಗಳನ್ನ ಬಿಟ್ಟರೆ ಬೇರೆ ಯಾರ್ರಿ, ಹೌದಿಲ್ಲ? ಆ ಕಾರಣಕ್ಕಾಗಿ ಆತ್ಮೀಯ ಪೂಜ್ಯರು ಪ್ರತಿ ವರ್ಷವೂ ಕರೆದ ಕರಿತಿರ್ತಾರ. ಆದ್ರೂ ನಾವು ತಪ್ಪಿಸಿದ್ರೆ ನಿಮ್ಮನ್ನೆಲ್ಲ ನೋಡೋದು ತಪ್ಪುತ್ತದಲ್ಲ. ಇಂಥ ಭಕ್ತರು ನೋಡೋದೊಂದು ಸೌಭಾಗ್ಯ. ಅದಕ್ಕೆ ಜೋಡುಕುರುಳಿಯಲ್ಲಿರುವಂಥ ದೈವ ಇಷ್ಟು ಅದ್ಭುತವಾದ ಸೇವೆ, ಸಮರ್ಪಣೆ ಎಲ್ಲ ದೃಷ್ಟಿಯಿಂದಲೂ ಕೂಡ ಬಹಳ ಒಳ್ಳೆಯದು ಅಂತ ಆಶಿಸಿ ಜಗದ್ಗುರು ಶಿವಾನಂದ ಸಿದ್ಧಾರೂಢರ ಆಶೀರ್ವಾದ ಸದಾವಕಾಲದಲ್ಲಿ ತಮ್ಮೆಲ್ಲರ ಮೇಲೆ ಇರಲಿ ಅಂತ ಆಶಿಸಿ ಆಶೀರ್ವಚನಕ್ಕೆ ಮಂಗಲವನ್ನು ಮಾಡ್ತೇನೆ. ಶರಣು ಶರಣ.